ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕ ಮಾತೆಗೆ. ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ನಾಯಕರಾದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದೊಂದಿಗೆ, ಕಾಂಗ್ರೆಸ್ ಪಕ್ಷದ ಆಶೀರ್ವಾದದೊಂದಿಗೆ, ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದದೊಂದಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರ ಆಶೀರ್ವಾದದೊಂದಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಈ ಬಾರಿ ಯುವಕರಿಗೆ ಆದ್ಯತೆ ಕೊಡುವಂತ ಕೆಲಸ ಮಾಡಿದೆ. ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಯುವಕರು ಇವತ್ತು ಅವರ ಭಾಷಣ ಮಾಡ್ಕೊಂಡು ಬರ್ತಿದ್ದಾರೆ. ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ದೇಶವನ್ನು ಕಟ್ಟುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ನಮ್ಮ ಯುವಕರ ಪರ ಇರುವಂತಹ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ನಮ್ಮ ಯುವಕರಿಗೆ ಆದ್ಯತೆ ಕೊಡುವಂತಹ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಮಹಿಳೆಯರ ಪರ ಇರುವಂತಹ ಪಕ್ಷ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ. ಮುಂಬರುವ ಚುನಾವಣೆಗಳಲ್ಲಿ ನಿಮ್ಮೆಲ್ಲರ ಒಂದು ಆಶೀರ್ವಾದ, ಎಲ್ಲ ಯುವಕರ ಆಶೀರ್ವಾದ, ಎಲ್ಲ ಅಕ್ಕ ತಂಗಿಯರ ಆಶೀರ್ವಾದ, ಎಲ್ಲ ನಮ್ಮ ಹಿರಿಯರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನನಗೆ ಸಂಪೂರ್ಣ ಬೆಂಬಲ ನೀಡಿದೆ ಅಂತ ನಿಮ್ಮೆಲ್ಲರ ಕಳಕಳಿಯಿಂದ ಮನವಿ ಮಾಡ್ತಿದ್ದೀವಿ. ಮುಂಬರುವ ಚುನಾವಣೆಗಳಲ್ಲಿ ನೀವೆಲ್ಲ ನೋಡ್ತೀರಿ, ಕೋಟ್ಯಾಂತರ ಜನ ನಮ್ಮ ಭಾಗ್ಯಗಳ ಒಂದು ಸರ್ಕಾರದಿಂದ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಕೋಟ್ಯಾಂತರ ಜನ ನಮ್ಮ ಈ ದೇಶ, ನಮ್ಮ ರಾಜ್ಯದಲ್ಲಿ ಡೈಲಿ ನಮ್ಮ ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಹುಷಾರು, ಹುಷಾರು, ಹುಷಾರು. ಬೋಲೋ ಸಿದ್ದರಾಮಯ್ಯ ಜಿ ಕೆ, ಬೋಲೋ ಡಿ ಕೆ ಶಿವಕುಮಾರ್ ಜಿ ಕೆ.
ಜಮೀರ್ ಅಹಮದ್ ಸಾಹೇಬ್ರಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ, ಜಮೀರ್ ಅಹಮದ್ ಸಾಹೇಬ್ರಿಗೆ, ಎಂ ಸಿ ಸುಧಾಕರ್ ಸಾಹೇಬ್ರಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ, ಜಮೀರ್ ಅಹಮದ್ ಸಾಹೇಬ್ರಿಗೆ.
ಮುಂಬರುವ ಚುನಾವಣೆಗಳಲ್ಲಿ ಕ್ರಮ ಸಂಖ್ಯೆ ಮೂರು, ನಿಮ್ಮೆಲ್ಲರ ಆಶೀರ್ವಾದ. ಮುಂಬರುವ ಚುನಾವಣೆಗಳಲ್ಲಿ ರಕ್ಷಾರಾಮಯ್ಯ ಇಲ್ಲಿ ಅಭ್ಯರ್ಥಿಯಲ್ಲ. ಇಲ್ಲಿ ಪ್ರತಿಯೊಬ್ಬರು ಯುವಕರು, ಪ್ರತಿಯೊಬ್ಬರು ಮಹಿಳೆಯರು, ಪ್ರತಿಯೊಬ್ಬರ ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಎಲ್ಲ ಹಿರಿಯರು, ನೀವೇ ಕಾಂಗ್ರೆಸ್ ಪಕ್ಷದ ಶಕ್ತಿ, ನೀವೇ ರಕ್ಷಾರಾಮಯ್ಯ, ನೀವೇ ಸಿದ್ದರಾಮಯ್ಯ, ನೀವೇ ನಮ್ಮ ಡಿ ಕೆ ಶಿವಕುಮಾರ್, ನೀವೇ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ, ನೀವೇ ನಮ್ಮ.
ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡುವ ಕೆಲಸ ಮಾಡ್ತೀವಿ. ನಮ್ಮ ಈ ಒಂದು ಬರುವ ಚುನಾವಣೆಗಳಲ್ಲಿ ನಿಮ್ಮೆಲ್ಲರ ನಿರಂತರವಾದ ಸೇವೆಗೆ ಚಿಕ್ಕಬಳ್ಳಾಪುರಿನ ಮಗ ಮನೆಯ ಮಗನಾಗಿ, ನಮ್ಮ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಯ ಮನೆ ಮಗನಾಗಿ ನಿಮ್ಮೆಲ್ಲರ ಆಶೀರ್ವಾದ ಇವತ್ತು ಕೋರ್ತಾ ಇದ್ದೀವಿ. ನಮ್ಮ ಪಕ್ಷ ನಮ್ಮ ಯುವಕರ ಪ- ಪರ ಇರುವಂತಹ ಪಕ್ಷ, ನಮ್ಮ ಪಕ್ಷ ಮಹಿಳೆಯರ ಪರ ಇರುವಂತಹ ಪಕ್ಷ. ನಿಮ್ಮೆಲ್ಲರ ಕಳಕಳಿಯಿಂದ ಮನವಿ, ಕ್ರಮ ಸಂಖ್ಯೆ ಮೂರು ನಿಮ್ಮ ಹಸ್ತದ ಗುರುತು. ನಿಮ್ಮೆಲ್ಲರ ಕಳಕಳಿಯ ಮನವಿ ಮಾಡ್ತಾ ನಾನೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಾಂಗ್ರೆಸ್ ಪಕ್ಷ. ಸ್ವಲ್ಪ ದಯವಿಟ್ಟು ಮುಂದೆ ನಡೀಬೇಕು. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು ಈ ಒಂದು ನಿಮ್ಮೆಲ್ಲ.